ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Venya. ಭಾದ್ರಪದ ಮಾಸದಲ್ಲಿ ಗಣೇಶ ಚತುರ್ಥಿ ಆಚರಿಸಿದಾಯ್ತು. ಇವತ್ತು ಭಾದ್ರಪದ ಹುಣ್ಣಿಮೆ ಬಂದಿದೆ. ಬನ್ನಿ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಪ್ರತಿಯೊಂದು ಹುಣ್ಣಿಮೆಯಂತೆ ಈ ಹುಣ್ಣಿಮೆಯಲ್ಲೂ ಕೂಡ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಚರಿಸ್ತಾರೆ. ಸತ್ಯನಾರಾಯಣ ಸ್ವಾಮಿ ಪೂಜೆ, ವಿಷ್ಣು ಸಹಸ್ರನಾಮ ಮತ್ತು ದೇವಾಲಯಗಳಲ್ಲಿ ಪೂಜೆ. ಭಾದ್ರಪದ ಹುಣ್ಣಿಮೆಯ ನಂತರ ಪಿತೃಪಕ್ಷ ಶುರು ಆಗುತ್ತೆ. ಈ ಪಿತೃಪಕ್ಷ ಅಂದ್ರೆ ಏನು? ನಮ್ಮ ಹಿರಿಯರನ್ನು ನೆನೆಸ್ಕೊಂಡು ಅವರಿಗೆ ಪೂಜೆ ಮಾಡೋದು. ಅಯ್ಯಯ್ಯೋ, ನಾನು ನಿಮಗೆ ಭಾದ್ರಪದ ಹುಣ್ಣಿಮೆ ವಿಶೇಷನೇ ಹೇಳಿಲ್ಲ. ಈ ಭಾದ್ರಪದ ಹುಣ್ಣಿಮೆಯ ದಿವಸ ಉಮಾಮಹೇಶ್ವರಿ ವ್ರತವನ್ನು ಆಚರಿಸ್ತಾರೆ. ಈ ಉಮಾಮಹೇಶ್ವರಿ ವ್ರತ ಅಂದ್ರೆ ಇದಕ್ಕೆ ಒಂದು ಕಥೆನೇ ಇದೆ, ಬನ್ನಿ ತಿಳ್ಕೊಳ್ಳೋಣ. ಒಂದ್ ಒಂದಿನ ದೂರ್ವಾಸ ಮುನಿಗಳು ಶಿವ ಪಾರ್ವತಿ ಅವರ ಆಶೀರ್ವಾದ ಪಡೆಯಲು ಕೈಲಾಸಕ್ಕೆ ಹೋಗ್ತಾರೆ. ಹಾಗೆ ಕೈಲಾಸದಿಂದ ಬರ್ಬೇಕಾದ್ರೆ ವಿಷ್ಣು ಅವರನ್ನು ನೋಡ್ಬೇಕು ಅನ್ಸುತ್ತೆ. ಹಾಗೆ ವೈಕುಂಠಕ್ಕೆ ಹೋಗಿ ದೂರ್ವಾಸ ಮುನಿಗಳು ವಿಷ್ಣು ಅವರಿಗೆ ಬಿಲ್ಪತ್ರ ಮಾಲೆಯನ್ನು ಕೊಡ್ತಾರೆ. ಆದ್ರೆ ವಿಷ್ಣು ಅವರು ಆ ಮಾಲೆಯನ್ನು ಗರುಡ ಮಾಮಿಗೆ ಕೊಡ್ತಾರೆ. ಮೊದಲೇ ದೂರ್ವಾಸ ಮುನಿಗಳು ಕೋಪಿಷ್ಠರು. ವಿಷ್ಣು ಅವರಿಗೆ ಹೇಳ್ತಾರೆ, ವಿಷ್ಣು, ನೀವು ತಾವೇ ಶ್ರೇಷ್ಠ ಅಂತ ಅನ್ಕೊಂಡಿದ್ದೀರಾ, ನಿಮ್ಮ ಖುಷಿಗಳೆಲ್ಲ ನಾಶ ಆಗ್ಲಿ ಅನ್ನೋ ಶಾಪ ಕೊಡ್ತಾರೆ. ಆಗ ಲಕ್ಷ್ಮೀ ದೇವಿ ವಿಷ್ಣು ಅವರಿಂದ ದೂರ ಆಗ್ತಾರೆ. ಶೇಷನಾಗ ಕೂಡ ಏನು ಮಾಡಕ್ಕಾಗಲ್ಲ. ಹಾಗಾಗಿ ವಿಷ್ಣು ಅವರಿಗೆ ತನ್ನ ತಪ್ಪಿನ ಅರಿವಾಗಿ ದೂರ್ವಾಸ ಮುನಿಗಳ ಹತ್ರ ಕೇಳ್ತಾರೆ, ನನ್ನ ಶಾಪ ವಿಮೋಚನೆ ಮಾಡಿ ಅಂತ. ಅದಕ್ಕೆ ದೂರ್ವಾಸ ಮುನಿಗಳು ಹೇಳ್ತಾರೆ, ಈ ಭಾದ್ರಪದ ಹುಣ್ಣಿಮೆಯ ದಿವಸ ಉಮಾಮಹೇಶ್ವರಿ ವ್ರತವನ್ನು ಆಚರಿಸಿ, ನಿಮ್ಮ ಖುಷಿಗಳೆಲ್ಲ ನಿಮಗೆ ಸಿಗುತ್ತದೆ ಅಂತಾರೆ. ಇದು ಉಮಾಮಹೇಶ್ವರಿ ವ್ರತದ ಕತೆ. ಧನ್ಯವಾದಗಳು. ಮುಂದಿನ ಹುಣ್ಣಿಮೆಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನೆಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನನಗೆ ಎಂಕರೇಜ್ ಮಾಡಿ.